ಆಮೇಲೆ ನನಗೆ ಫ್ಲಾಶ್ ಆಮೇಲೆ ಆಯ್ತು.
ತ್ರಿನೇತ್ರ ಥಿಯೇಟರ್ ಅಲ್ಲಿ ನಾವು ಆ, ಏನೋ ಜನರ ಒಪಿನಿಯನ್ ನಾನ್ ತಗೊಳ್ಳೋದಕ್ಕೆ ಅಂತ ಬಂದೆ, ನನ್ನ ಒಪಿನಿಯನ್ ತಗೊಳ್ಳೋಕೆ ಅಂತ ಇವ್ರು ಬಂದಿದ್ದಾರೆ. ನಮ್ ಕೋಣ ಸಿನಿಮಾ ರಿಲೀಸ್ ಆಗಿದೆ ರಾಜ್ಯಾದ್ಯಂತ. ಒಳ್ಳೆ ರಿವ್ಯೂ ಕೂಡ ಸಿಕ್ಕಿದೆ ನಮ್ಗೆ. ಬಹಳಷ್ಟು ಜನರು ಅದನ್ನ ತುಂಬಾ ಇಷ್ಟಪಟ್ಟು ಸಕ್ಸಸ್ಫುಲ್ ಆಗಿ ನಡೀತಾ ಇದೆ. ಆ, ನಮ್ಮ ಪ್ರೊಡಕ್ಷನ್ ನಲ್ಲಿ ಇನ್ನು ಮುಂದೆ ಒಳ್ಳೊಳ್ಳೆ ಬೇರೆ ಸಿನಿಮಾಗಳನ್ನ ಮಾಡುವಂತ ಪ್ಲಾನ್ ಇದೆ. ಅದನ್ನ ನಾನು ಸದ್ಯದಲ್ಲೇ ಅಪ್ಡೇಟ್ ಕೊಡ್ತೀನಿ. ಸದ್ಯಕ್ಕೆ ಕೋಣ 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 ಆಗ್ತದೆ, ಎಲ್ಲಾರು ನೋಡಿ.
ಮೇಡಮ್, ಅದು ಕೋಣ ಅಂತ ಹೆಸರು ಇಡ್ಲಿಕ್ಕೆ ರೀಸನ್ ಏನು? ಟೈಟ್ಲ್?
ಕಾನ್ಸೆಪ್ಟ್ ಕಾನ್ಸೆಪ್ಟ್ ಕೋಣದ ರಿಲೇಟೆಡ್ ಆಗಿರೋದ್ರಿಂದ ಬಿಗ್ ಬಾಸ್ ನಲ್ಲಿ ಇರುವಂತಹ ತುಂಬಾ ಜನ ನಿಮ್ಗೆ ಇಷ್ಟ ಆಗುವಂತವ್ರು ನಮ್ಮ ಸಿನಿಮಾದಲ್ಲಿದ್ದಾರೆ. ಸೊ ಎಲ್ಲರೂ ದಯವಿಟ್ಟು ನನಗೋಸ್ಕರ, ಕೋಮಲ್ ಸರ್ಗೋಸ್ಕರ, ಎಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ಗೋಸ್ಕರ, ನೀವು ನಮ್ಮ ಆ, ಕೋಣಂಗೋಸ್ಕರ, ಅದ್ರಲ್ಲಿ ಇರುವಂತಹ ಕಾನ್ಸೆಪ್ಟ್ಗೋಸ್ಕರ, ಆಕ್ಟ್ ಮಾಡಿರೋರ್ಗೋಸ್ಕರ, ಎಲ್ರಿಗೋಸ್ಕರ ಸಿನಿಮಾನ ನೀವು ಥಿಯೇಟರ್ಗೆ ಹೋಗಿ ನೋಡಿ.
ಸೊ ಫ್ರೆಂಡ್ಸ್, ನಾವಿವತ್ತು ತನಿಷಾ ಮೇಡಮ್ ಜೊತೆ ಶ್ರೀ ಗುರುಕೊಟ್ಟೇಶ್ವರ ಬೆಣ್ಣೆ ದೋಸೆಗೆ ಬಂದು ಹೋಟೆಲ್ಗೆ ಬಂದಿದ್ದೀವಿ.
ಇಷ್ಟು ದಿವಸ ವೆಜ್ ಆಗಿದ್ದೆ ನಾನು. ಸಿನಿಮಾ ರಿಲೀಸ್ ಆದ್ಮೇಲೆ ತಿನ್ನಕ್ ಶುರು ಮಾಡೋದು. ಆಯ್ತು, ಒಂದ್ ಆ, ಒಂದು ಒಂದೂವರೆ ತಿಂಗಳು.
ಆಮೇಲೆ ನನಗೆ ಫ್ಲಾಶ್ ಆಮೇಲೆ ಆಯ್ತು. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಜೊತೆ ಇದ್ದಾರೆ ತನಿಷಾ ಮೇಡಮ್ ಅವರು, ಬಿಗ್ ಬಾಸ್ ಸ್ಪರ್ಧಿ. ಇವತ್ತು ಹೇಗಿತ್ತು ಅವ್ರ ಡೇ ನಮ್ಮ ದಾವಣಗೆರೆಗೆ ಬಂದಾಗ, ಎಲ್ಲ ಪ್ರತಿಯೊಂದು ಸಹ ಮಾತಾಡೋಣ ಬನ್ನಿ.
ಹಲೋ, ನಮಸ್ಕಾರ.
ಹಾಯ್ ಹಾಯ್ ಮೇಡಮ್, ನಮಸ್ಕಾರ.
Thank you so much. ನಾನು ಆ್ಯಕ್ಚುಲಿ ಫಸ್ಟ್ ಚಿತ್ರದುರ್ಗಕ್ಕೆ ಬಂದೆ, ಚಿತ್ರದುರ್ಗದಿಂದ ದಾವಣಗೆರೆಗೆ ಬಂದೆ. ದಾವಣಗೆರೆನಲ್ಲಿ ಆ್ಯಕ್ಚುಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಸಮಯ ಸಿಕ್ತು. ಒಂದು ಆಬ್ವಿಯಸ್ಲಿ ನಮ್ಮ ಆ, ಕೋಣ ಸಿನಿಮಾ ಎಲ್ಲಿ ರಿಲೀಸ್ ಆಗಿದೆ, ಆ ಒಂದು ಆ, ತ್ರಿನೇತ್ರ ಥಿಯೇಟ್ರಲ್ಲಿ ನಾವು ಆ, ಏನೋ ಜನರ ಒಪಿನಿಯನ್ ನಾನ್ ತಗೊಳ್ಳೋದಕ್ಕೆ ಅಂತ ಬಂದೆ, ನನ್ನ ಒಪಿನಿಯನ್ ತಗೊಳ್ಳೋಕೆ ಅಂತ ಇವ್ರು ಬಂದಿದ್ದಾರೆ. ದಾವಣಗೆರೆಗೆ ಬಂದ್ಮೇಲೆ ಬೆಣ್ಣೆ ದೋಸೆ ತಿಂದೆ ಹೋಗೋದಕ್ಕಾಗೋದಿಲ್ಲ. ಸೊ ಬೆಣ್ಣೆ ದೋಸೆ ತಿನ್ನೋಣ ಅಂತ ಬಂದ್ವಿ. ಅಂಡ್ ಲೈಕ್ ನನ್ಗೆ ಯೂಶಲಿ have a habit, ಏನ್ ತಿಂದ್ಮೇಲೂ ಕಾಫಿ ಕುಡಿಬೇಕಂತ. So we just standing and having coffee. It's a great day. ನಮ್ ಕೋಣ ಸಿನಿಮಾ ರಿಲೀಸ್ ಆಗಿದೆ ರಾಜ್ಯಾದ್ಯಂತ. ಒಳ್ಳೆ ರಿವ್ಯೂ ಕೂಡ ಸಿಕ್ಕಿದೆ ನಮ್ಗೆ. ಬಹಳಷ್ಟು ಜನರು ಅದನ್ನ ತುಂಬಾ ಇಷ್ಟಪಟ್ಟು ಸಕ್ಸಸ್ಫುಲ್ ಆಗಿ ನಡೀತಾ ಇದೆ. ಈ ಒಂದು ಖುಷಿನಲ್ಲಿ ನಾನು ಫಿಲ್ಟರ್ ಕಾಫಿ ಕುಡಿತಾ ಇದ್ದೀನಿ.
ಬೆಣ್ಣೆ ದೋಸೆ ಹೇಗಿತ್ತು madam?
Alti it's it was very tasty. Usually ನಾನು I am not a dosa person, ಮತ್ತೆ ನನ್ಗೆ ಸೆಟ್ ಆಗಲ್ಲ.
ಹ್ಮ್
ಸೊ ಹಾಗಾಗಿ ಸಾಧ್ಯ ಆದಷ್ಟು ಅವಾಯ್ಡ್ ಮಾಡ್ತೀನಿ ನಾನು ಇಡ್ಲಿ ದೋಸೆ. ಆ, ಇಷ್ಟ ಬೇರೆ, ಬಟ್ ಸೆಟ್ ಆಗಲ್ಲ ಅನ್ನೋ ಕಾರಣಕ್ಕೆ ಅವಾಯ್ಡ್ ಮಾಡ್ತೀನಿ. ಬಟ್ ಇವತ್ತು ಇಲ್ಲಿ ತಿಂದ ಮೇಲೆ I feel very happy. Like ಅದೇನೋ ಒಂದ್ ಸ್ವಲ್ಪ ಹುಳಿ ತರ ಆ ಥರದ್ದೆಲ್ಲ ಏನು ಅನ್ಸಿಲ್ಲ.
ಹೇಗಿತ್ತಲ್ವಾ?
ಅಂದ್ರೆ ಆ, ಈ ಗ್ಯಾಸ್ಟ್ರಿಕ್ ಇರೋರ್ಗೆ ಅಥವಾ ಹೈಪರ್ ಆಸಿಡಿಟಿ ಇರೋರ್ಗೆ ಸೆಟ್ ಆಗಲ್ಲ. So I belong to that category. ಹಂಗಾಗಿ ನಾನು ಸ್ವಲ್ಪ ಹೆದರ್ತೀನಿ ದೋಸೆ ತಿನ್ನಕ್ಕೆ. ಬಟ್ ಇದು ತಿಂದ್ಮೇಲೆ ನನಗೆ I actually don't have that feeling, so I think it will not affect me. So taste ಅಂತೂ ಸಖತ್ತಾಗಿತ್ತು.
ಏನಿಲ್ಲ, ಯಾಕಂದ್ರೆ ನಮ್ಮ ದಾವಣಗೆರೆಯಲ್ಲಿ ಫೇಮಸ್ಸೇ ಅದಕ್ಕೋಸ್ಕರ ಬೆಣ್ಣೆ ದೋಸೆ ಬೆಣ್ಣೆ ದೋಸೆ.
ಆ ಬೆಣ್ಣೆ ಹ್ಮ್. ನಾನು ಆಕ್ಚುಲಿ ನನ್ನ ಫ್ರೆಂಡ್ಸಿಗೆ ಹೇಳ್ಬಿಟ್ಟು ದಾವಣಗೆರೆಯಿಂದ ಆ, ಬೆಣ್ಣೆ ಮನೆಗೆ ತರಿಸ್ಕೋತೀನಿ.
Okay, ದಾವಣಗೆರೆಗೆ ಇದೇ ಫಸ್ಟ್ ಟೈಮ್ ಬಂದಿರೋದು?
Yeah, I Have this habit. ಇಲ್ಲ ಇಲ್ಲ, ಬಂದಿದ್ದೀನಿ, ಮುಂಚೆ ಬಂದಿದ್ದೀನಿ.
ಬಂದಿದ್ದೀರಾ
ಸೊ ಫ್ರೆಂಡ್ಸ್ ಯಾರು ಇರ್ತಾರಲ್ಲ ಚಿತ್ರದುರ್ಗ ಅಥವಾ davanagere ಸುತ್ತಮುತ್ತ, ಹೇಳ್ಬಿಟ್ಟು ನನಗೆ ಒಂದ್ ಕೆಜಿ ಅಥವಾ ಎರಡ್ ಕೆಜಿ ಬೆಣ್ಣೆ ತಂದು ಕೊಡಿ ಅಂತ ಕೇಳಿ ತರ್ಸ್ಕೋತೀನಿ ನಾನು.
ಮೇಡಮ್? ಈಗ ನೆಕ್ಸ್ಟ್ ನಿಮ್ದು ನೆಕ್ಸ್ಟ್ ಪ್ರಾಜೆಕ್ಟ್ ಯಾವುದು
ಈಗ ಸದ್ಯಕ್ಕೆ ಕೋಣ ರಿಲೀಸ್ ಆಗಿದೆ, ಅದರ ಒಂದು ಪ್ರಮೋಷನ್ಸ್ ನಲ್ಲಿ ನಾನು ಬ್ಯುಸಿ ಇದ್ದೀನಿ. ಆ, ನಮ್ಮ ಪ್ರೊಡಕ್ಷನ್ ನಲ್ಲಿ ಇನ್ನು ಮುಂದೆ ಒಳ್ಳೊಳ್ಳೆ ಬೇರೆ ಸಿನಿಮಾಗಳನ್ನ ಮಾಡುವಂತ ಪ್ಲಾನ್ ಇದೆ. ಅದನ್ನ ನಾನು ಸದ್ಯದಲ್ಲೇ ಅಪ್ಡೇಟ್ ಕೊಡ್ತೀನಿ. ಸದ್ಯಕ್ಕೆ ಕೋಣ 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 ನಮ್ ಸಾಂಗ್ ರಿಲೀಸ್ ಆಗ್ತದೆ, ಎಲ್ಲಾರು ನೋಡಿ.
ಮೇಡಮ್? ಅದು ಕೋಣ ಅಂತ ಹೆಸರು ಇಡ್ಲಿಕ್ಕೆ ರೀಸನ್ ಏನು? ಟೈಟ್ಲ್?
ಕಾನ್ಸೆಪ್ಟ್ ಕಾನ್ಸೆಪ್ಟ್ ಕೋಣದ್ ರಿಲೇಟೆಡ್ ಆಗಿರೋದ್ರಿಂದ ಕಾನ್ಸೆಪ್ಟ್ ಅಥವಾ ಸ್ಟೋರಿ ಅಂತ ಬರೀತಾ ಇದ್ದಾಗ ಬರೀತಾ ಇದ್ದಾಗ್ಲೇನೆ ಕೋಮಲ್ ಸರ್ ಅಂತ ನಾವು ಸಿನಿಮಾಗೋಸ್ಕರ ಅನ್ಕೊಂಡಿದ್ದಂಥದ್ದು. ಸೊ ಕೋಣ ಜೀವಾಳ ಆಫ್ the concept. So ಹಂಗಾಗಿ ಆ, ಬಹಳಷ್ಟು ಆ, ಏನಂತಾರೆ ಇದಕ್ಕೆ ಎಷ್ಟೊಂದು ವಿಷಯಗಳಿದೆ ಕೋಣಗ್ ರಿಲೇಟೆಡ್. ಸೊ ಕೋಣ ಕೂಡ ನಮ್ ಸಿನಿಮಾದಲ್ಲಿ ಇರೋದ್ರಿಂದ ಸೊ ಟೈಟಲ್ ಕೋಣ ಅದ್ರ ಸುತ್ತಮುತ್ತನೇ ನಡೆಯುವಂತ ಒಂದು ವಿಷಯ. ಹಾಗಾಗಿ
ಮೇಡಮ್, ಫೈನಲ್ ಆಗಿ ನಮ್ಮ davanagere ಜನತೆಗೆ ಏನ್ ಹೇಳ್ಬೇಕಂತ ಇಷ್ಟಪಡ್ತೀರಾ?
ಸೊ ದಾವಣಗೆರೆನಲ್ಲಿ ಸ್ಪೆಷಲಿ ಒಂದ್ ಮೂರ್ನಾಲ್ಕು ಕಡೆ ನಮ್ಗೆ ಆ, ಆಮ್, ನಮ್ಮ ಕೋಣ ಸಿನಿಮಾ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಅಪ್ಡೇಟ್ ಬಂದಿತ್ತು. ಹಾಗಾಗಿನೇ ನಾನು davanagere ಚಿತ್ರದುರ್ಗ ಎಲ್ಲ ಬರುವಂತ ವಿಸಿಟ್ ಮಾಡುವಂತಹ ಪ್ಲಾನ್ ಮಾಡಿದ್ದು. ಸೊ ಇನ್ನೂ ಹೆಚ್ಚಿನ ಪ್ರೀತಿ ನೀವು ನಮ್ಗೆ ಕೊಡಿ, ನಮ್ಮ ಕೋಣ ಸಿನಿಮಾನ ಎಲ್ಲಾರು ಥಿಯೇಟರ್ಗೆ ಹೋಗಿ ನೋಡಿ ಅಂತ ಕೇಳ್ಕೊಳ್ತೀನಿ. Because it is a total entertainment package. ನಿಮ್ಗೆ ಇಷ್ಟ ಆಗುವಂತಹ ಒಂದು ಸಿನಿಮಾ ನಮ್ಮ ಕೋಣ ಆಗಿರುತ್ತೆ. ಅಂಡ್ ಯಾವಾಗ್ಲೂ ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಇರ್ತೀರಾ. ಸೊ ಬಿಗ್ ಬಾಸ್ ನಲ್ಲಿ ಇರುವಂತಹ ತುಂಬಾ ಜನ ನಿಮ್ಗೆ ಇಷ್ಟ ಆಗುವಂತವ್ರು ನಮ್ಮ ಸಿನಿಮಾದಲ್ಲಿದ್ದಾರೆ. ಸೊ ಎಲ್ರೂ ದಯವಿಟ್ಟು ನನಗೋಸ್ಕರ, ಕೋಮಲ್ ಸರ್ಗೋಸ್ಕರ, ಎಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ಗೋಸ್ಕರ, ನೀವು ನಮ್ಮ ಆ, ಕೋಣಂಗೋಸ್ಕರ, ಅದ್ರಲ್ಲಿ ಇರುವಂತಹ ಕಾನ್ಸೆಪ್ಟ್ಗೋಸ್ಕರ, ಆಕ್ಟ್ ಮಾಡಿರೋರ್ಗೋಸ್ಕರ, ಎಲ್ರಿಗೋಸ್ಕರ ಸಿನಿಮಾನ ನೀವು ಥಿಯೇಟರ್ಗೆ ಹೋಗಿ ನೋಡಿ. Thank you. ನಾನು ಕೋಣ ಪ್ರಮೋಷನ್ಸ್ಗೆ ಅಂತ ದಾವಣಗೆರೆಗೆ ಬಂದಿದ್ದೆ. ನನಗ್ ಸಿಕ್ಕಿದಂತವ್ರು mr rocky dvg ಅಂತ ಇವರ YouTube channel. All the very best, ಒಳ್ಳೇದಾಗ್ಲಿ. ಆ, ಹಾಗೆ ನಮ್ಮ ಕನ್ನಡ ಸಿನಿಮಾನ ನೋಡಿ ಉಳಿಸಿ ಬೆಳೆಸಿ.
Thank you madam.
Thank you.
Bye madam.
Bye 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 bye.